ಗ್ರೀನ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು ನಾವು ರೈತರ ಕಾರ್ಯಾಗಾರನ ಮಾಡ್ತಾಯಿದ್ದೀವಿ. Green Planet welcome to L D P program, leadership development ಪ್ರೋಗ್ರಾಮ್ನ ಮಾಡ್ತಾಯಿದ್ದೀವಿ. ಸೊ ಇದು ಏನು ಪ್ರೋಗ್ರಾಮ್ ಪಂ ಅಂತಂದರೆ, ವ್ಯವಸಾಯದೊಂದಿಗೆ ವ್ಯವಹಾರವನ್ನು ಹೇಗೆ ಮಾಡುವುದು ಅನ್ನೋದರ ಬಗ್ಗೆ ರೈತರಿಗೆ ಮಾಹಿತಿ ಕೊಡ್ತಾಯಿದ್ದೀವಿ. ಎರಡು ದಿನದ ಕಾರ್ಯಾಗಾರ ಇರುತ್ತೆ. ಇದು ಕೂರ್ಗ್ ಕೌಂಟಿ ಅನ್ನೋ ರೆಸಾರ್ಟಲ್ಲಿ ಮಾಡ್ತಾ ಇರೋಂಥದ್ದು. ಸೊ ವೆಟ್ ಕೇರು ಮತ್ತು ಅಗ್ರಿಕಲ್ಚರ್ ಬಗ್ಗೆ ಮಾಹಿತಿ ಇದೆ. ಸೊ ಜೊತೆಗೆ ವ್ಯವಸಾಯನ ಮಾಡ್ತಾ ಮಾಡ್ತಾ ಹೇಗೆ ವ್ಯವಹಾರದಲ್ಲೂ ಸಹ ಭಾಗ ಆಗ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿನ ನಾವು ಕೊಡ್ತಾಯಿದ್ದೀವಿ. ಹಾಗಾಗಿ ನಮ್ಮ ರೈತರುಗಳು, ಆಲ್ರೆಡಿ ಯೂಸ್ ಮಾಡ್ತಿರೋ ರೈತರುಗಳು ಬರ್ತಾಯಿದ್ದಾರೆ. ಅವರಿಗೆ ನಾವು ಪ್ರಿಪ್ರೇಷನ್ ಸಹ ಮಾಡ್ತಾಯಿದ್ದೀವಿ. ಅಂದರೆ ಇವಾಗ ಬೆಳಗ್ಗೆನೇ ಬಂದು ಈಗೇನು ಬ್ಯಾನರ್ಗಳೇನಿದೆ, ಬ್ಯಾನರ್ಗಳು ಮತ್ತು ಕೂರಲಿಕ್ಕೆ ವ್ಯವಸ್ಥೆ ಏನು ಬೇಕು, ಸ್ಟೇಜ್ದೆಲ್ಲ ಏನಿದೆ ಅದೆಲ್ಲ ರೆಡಿ ಮಾಡಿ, ನಮ್ಮ ಆಲ್ರೆಡಿ ಬಂದು ರೆಡಿ ಮಾಡಿ ಇಲ್ಲಿ ಆಟ ಆಡ್ತಾಯಿದ್ದಾರೆ. ಏನು ನೋಡ್ತಿರಲ್ಲ, ಇವರು ಆಟ ಆಡ್ತಾ ಇರೋರು. ಓಕೆ, ಸೊ ಇದು ಬಂದು ಇಲ್ಲೂ ಸಹ ನಾವು ಹಾಕಿದ್ದೀವಿ ವೆಟರ್ನರಿದು ಮತ್ತು ಅಗ್ರಿಕಲ್ಚರ್ದು ಪ್ರಾಡಕ್ಟ್ದು ಹಾಕಿರೋಂಥದ್ದು. ನೆಕ್ಸ್ಟ್ ಬಂದು ಹಾಲ್ ತೋರಿಸ್ತೀನಿ. ಹಾಲ್ ನಿಮಗೆ ನಲ್ವತ್ತು ಜನ ಕೂರುವಂಥದ್ದು ಹಾಲಿದೆ. ಓಕೆ, ಸೊ ಇಲ್ಲಿ ನಮ್ಮ ಪ್ರೋಗ್ರಾಮ್ ಎರಡು ದಿನದ ಕಾರ್ಯಾಗಾರ ನಡೆಯುತ್ತೆ. ಸೊ ಇದು ಪ್ರೊಜೆಕ್ಟ್ರು ಮತ್ತು ಡೀಟೇಲ್ಸ್, ಅಂದರೆ ಅಗ್ರಿಕಲ್ಚರ್ ಬಗ್ಗೆ ಮತ್ತು ವ್ಯವಹಾರದ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ನಾವು ರೆಡಿ ಮಾಡ್ಕೊಂಡಿರೋಂಥದ್ದು. ಸೊ ರೈತರು ಬರ್ತಾರೆ. ಸೊ ಬಂದಾಗ ಮತ್ತೆ ನಾನು ನಿಮ್ಗೆ ತಿಳಿಸ್ತೀನಿ.
ಇಂದಿನಿಂದ ಇದುವೆ ಪಣವು ಶಪಥವು, ನಿದ್ದೆಯಲ್ಲಿ ಬಿದ್ದವರನ್ನು ಎಬ್ಬಿಸುವೆವು. ಇಂದಿನಿಂದ ಇದುವೆ ಪಣವು ಶಪಥವು,
ಅನ್ನೋದು ಇಷ್ಟಿದೆ. ಇದರಲ್ಲಿ ಪಿ ಎಚ್ ಬಂದು ಪಿ ಎಚ್ ಮತ್ತೆ ಮಾಯ್ಶ್ಚರ್ ಮತ್ತೆ ಟೆಂಪರೇಚರ್, ಅಂದ್ರೆ ರಸಸಾರ, ತೇವಾಂಶ ಮತ್ತೆ ಅದರಲ್ಲಿ ಬರಂತ ಹವಾಮಾನ, ಅಂದ್ರೆ ಎಷ್ಟು ಹೀಟ್ ಇದೆ, ಎಷ್ಟು ಕೋಲ್ಡ್ ಇದೆ ಅದನ್ನು ಹೇಳ್ಕೊಡುತ್ತೆ. ಇರ್ರಿ, ಒಂದು ಸ್ವಲ್ಪ ಅಲ್ಲಿಗೆ ತಗೊಂಡು ಬನ್ನಿ. ಅದೊಂದು ಒಂದು ಪಾಟ್ ತಗೊಂಡು ಬನ್ನಿ.
ನೀರು ಜಾಸ್ತಿ ಇದೆ ಇದು.
ಇರಲಿ, ಅಡ್ಡಿ ಇಲ್ಲ. ಅದನ್ನು ಮಾಡಿ, ಇದನ್ನು ಮಾಡಿ. ಅಲ್ಲೇ ಒಂದು ಟೇಬಲ್ ಇಟ್ಕೊಳ್ಳಿ, ಕುರ್ಚಿ ಇಟ್ಕೊಳ್ಳಿ, ಕುರ್ಚಿ ಇಟ್ಕೊಳ್ರಿ. Yashwanth, ಕುರ್ಚಿ ಇಟ್ಕೊಳ್ರಿ, ಸಮಾಧಾನದಿಂದ ಮಾಡ್ರಿ, ಎಲ್ಲನೂ ಮಾಡ್ರಿ.
Sir
ಹಾ, ಇದು ಇದು ತಗೊಳ್ಳಿ, ಇದು ಮಣ್ಣಿದೆ.
camera ಕಾಣಕ್ಕಿಲ್ಲ.
ಒಂಚೂರು ಸೇರಿ, ಒಂಚೂರು ಸೇರಿ.
Five point four P H ಇದೆ.
ತೋರಿಸ್ರಿ ಅವರಿಗೆಲ್ಲ,
ಮಾಯ್ಶ್ಚರೈಸು ಸೆವೆಂಟಿ ಸೆವೆನ್ ಪರ್ಸೆಂಟ್ ಇದೆ.
ಆ ಕಡೆ ಇರೋರಿಗೆಲ್ಲ ತೋರಿಸಿ, ಆ ಕಡೆ ತೋರಿಸ್ರಿ.
ತೋರಿಸಿ.
ಟೆಂಪ್ರೇಚರು ಟ್ವೆಂಟಿ ತ್ರೀ ಇದೆ.
ಇನ್ನೊಂದು
ಅದು ಡ್ರೈ ಡ್ರೈ.
ಸಿಕ್ಸ್ ಇದೆ, ಪಿ ಎಚ್ ಸಿಕ್ಸ್ ಇದೆ.
ಅವರಿಗೆಲ್ಲ ತೋರಿಸಿ ಸರ್, ನಮ್ದೆಲ್ಲ ಅಲ್ಲಿ ಹಿಂದ್ಗಡೆ ಎಲ್ಲ ಕೂತಿದ್ದಾರೆ.
Moisturiser forty seven eight percent ಇದೆ. ಟೆಂಪ್ರೇಚರ್ ಟ್ವೆಂಟಿ ಟೂ ಇದೆ.
ಆ ಕಡೆ ತೋರಿಸ್ತಾ ಬನ್ನಿ, ಆ ಕಡೆ ಹೋಗಿ ಮುಂದೆ ಸ್ವಲ್ಪ.
ಹಾಂ, ಸಿಕ್ಸ್ ಇದೆ, ಸಿಕ್ಸ್. ಮುನ್ನೂರು ಚೀಲ ಗೊಬ್ಬರನ ನಾವು ಹಾಕ್ಸಿದ್ವಿ. ಮುನ್ನೂರು ಚೀಲ ಗೊಬ್ಬರನ ಹಾಕಿಸಿ ನಾವು ಫೀಲ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಹೆಚ್ಚು ಕಮ್ಮಿ ಫಸ್ಟು ನಾವು ಭೇಟಿ ಮಾಡಿದ್ದು ರತೀಶ್ ಅಣ್ಣ ಅಂತೇಳಿ ಮಾದಾಪುರದಲ್ಲಿ. ಅವ್ರನ್ನ ಭೇಟಿ ಮಾಡಿ ಅಲ್ಲಿಂದ ನಾವು ಬೇರೆ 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 ನಮ್ಮ ವಸಂತ ಸಾಗರ ಕ ಊರಲ್ಲಿ ನಾಲ್ಕೂರಲ್ಲೆಲ್ಲ ನಾವು ಡೆಮೋ, ಅಂದರೆ ಡೆಮೋ ಅಂತಲ್ಲ, ಒಂದು ಎಕರೆ ಅರ್ಧ ಎಕರೆ ಈ ಥರ ಕೊಟ್ಟು ನಾವು ಮಾಡಿಸಿದ್ದು ಸೊ ಇವಾಗ ಈಗ ನಮ್ಮ ಸೋಮವಾರಪೇಟೆ ಇರ್ಬೋದು, ಶುಂಠಿಕೊಪ್ಪ ಇರ್ಬೋದು, ಮಾದಾಪುರ ಇರ್ಬೋದು, ಮತ್ತು ಗೋಣಿಕೊಪ್ಪದಲ್ಲಿರ್ಬೋದು, ಎಲ್ಲ ಕಡೆ ನಮ್ಮ ಗೊಬ್ಬರ ಮೂವಿಂಗ್ ಹೋಗ್ತಾ ಇದೆ. ಸೊ ಹೋದ ಸಲ ಹೋದ ವರ್ಷದಲ್ಲಿ ನಮಗೆ ಮಾದಾಪುರ ಸರೌಂಡಿಂಗಲ್ಲಿ ನಾಲ್ಕು ಸಾವಿರ ಚೀಲ ಗೊಬ್ಬರ ಖಾಲಿಯಾಗಿದೆ. ಅಂದರೆ ಮುನ್ನೂರು ಚೀಲದಿಂದ ಸ್ಟಾರ್ಟ್ ಮಾಡಿದ್ದು ಬರೀ ನಾಲ್ಕು ವರ್ಷಕ್ಕೆ ನಾವು ನಾಲ್ಕು ಸಾವಿರ ಚೀಲ ಹೋಗಿದ್ದೀವಿ ಅಂತಂದರೆ ಅದು ರಿಸಲ್ಟ್ ಓರಿಯೆಂಟೆಡಲ್ಲಿ ಹೊರತು ಬೇರೆ ಯಾವುದ್ರಲ್ಲೂ ಅಲ್ಲ. ಯಾಕಂದರೆ ರೈತರಿಂದ ರೈತರಿಗೆ ಹೋಗ್ತಾ ಇರೋದ್ರಿಂದ ಹೋಗ್ತಾ ಇರೋದ್ರಿಂದ ಸೊ ಇದು ರಿಸಲ್ಟ್ ಓರಿಯೆಂಟೆಡ್ ಇರೋದ್ರಿಂದ ಕಣ್ಮುಚ್ಕೊಂಡು ರೈತರು ಹಾಕ್ಬೋದು. ಈಗ ನಾವು ಹೇಳೋದು, ಈಗ ಕೆಮಿಕಲ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ, ಫರ್ಟಿಲೈಸರ್ ಯೂಸ್ ಮಾಡ್ತಾ ಇದ್ದೀವಿ. ಈ ಕೆಮಿಕಲ್ ಅಂಗಡಿಯಿಂದ ನೀವು ತೊಗೊಬರೋದ್ರಿಂದ ನಿಮ್ಗೆ ಏನಾದರೂ ಬೆನಿಫಿಟ್ ಇದೆಯಾ? ಕೆಮಿಕಲ್ ಅಂಗಡಿಯವರು ಕರೆದು ನಿಮ್ಗೆ ಏನಾದರೂ ದುಡ್ಡು ಕೊಡ್ತಾರಾ?
ಇಲ್ಲ ಸರ್.
ಇಲ್ಲಿ ತನಕ ಇಲ್ಲಿ ತನಕ ಕೊಟ್ಟಿದ್ದಾರಾ?
ಅವ್ರಿಗೆ ಬೆನಿಫಿಟ್, ಕೆಮಿಕಲ್
ಎಫೆಕ್ಟ್.
ಹಂಗಾಗಿ ಇದೇನಪ್ಪ ಅಂತಂದರೆ, ಇದು ವಿಚಾರ ಏನಪ್ಪ ಅಂದರೆ, ರೈತರು ವ್ಯವಹಾರ, ವ್ಯವಸಾಯ ದೊಂದಿಗೆ ವ್ಯವಹಾರ ಅಂತೇಳಿ. ಸೊ ಅಗ್ರಿಕಲ್ಚರ್ ಜೊತೆಗೆ ನೀವು ವ್ಯವಹಾರನ ಮಾಡ. ನಮಸ್ಕಾರ.
ಹಾಂ, ನಮಸ್ತೆ ಸರ್.
ಇವಾಗ ನೀವು ಟೂ ಡೇಸ್ ವರ್ಕ್ಶಾಪಿಗೆ ಬಂದಿದ್ದೀರಾ, ಹೇಗೆ ಅನಿಸಿದೆ ಸರ್?
ಹಾಂ
ಗ್ರೀನ್ ಪ್ಲಾನೆಟ್ದು ಒಂದು ಎರಡು ದಿನದ ಕಾರ್ಯಾಗಾರ ಆಯಿತು, ವ್ಯವಸಾಯ ಜೊತೆಗೆ ವ್ಯವಹಾರ ಅನ್ನೋದು ಒಂದು ಕಾನ್ಸೆಪ್ಟಲ್ಲಿ ನೀವು ಬಂದಿದ್ರಿ. ಸೊ ಇವತ್ತು ವ್ಯವಸಾಯ ನೀವು ಆಲ್ರೆಡಿ ಎರಡು ವರ್ಷದಿಂದ ನಾವು ಗ್ರೀನ್ ಪ್ಲಾನೆಟ್ನ ಬಳಸ್ತಾ ಇದ್ದೀರಾ, ಇವತ್ತು ವ್ಯಾವಹಾರಿಕವಾಗಿ ತಿಳ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಏನು ಅನಿಸ್ತು ಸರ್ ನಿಮ್ಮ ಅಭಿಪ್ರಾಯ?
ಸರ್, ನಮ್ಮ ಅಭಿಪ್ರಾಯ ಮಾಡ್ಬೋದು ಅಂತ ಅನಿಸಿದೆ ಸರ್. ಮತ್ತು ವ್ಯವಸಾಯದ ಬಗ್ಗೆ ಫಸ್ಟಾಗಿ ಹೇಳ್ಬೇಕಂದ್ರೆ, ಫಸ್ಟ್ ದಿವಸ ಇದ್ದಿದ್ದು ವ್ಯವಸಾಯದ ಬಗ್ಗೆ. ವ್ಯವಸಾಯದಲ್ಲಿ ಗ್ರೀನ್ ಪ್ಲಾನೆಟಲ್ಲಿ ಆದ ಖರ್ಚು ಕಮ್ಮಿ, ಆದಾಯ ಜಾಸ್ತಿ ಅಂತ ಗೊತ್ತಿತ್ತು. ಆದರೆ ಯಾವ ಟೈಮಲ್ಲಿ ಯಾವ್ದು ಬಳಸಬೇಕು ಅನ್ನೋದು ಕ್ಲಿಯಾರಿಟಿಯಾಗಿ ಯಾರಿಗೂ ಗೊತ್ತಿರಲಿಲ್ಲ. ಅಂದರೆ ನಮಗೆ ಸ್ಪಾನ್ಸರ್ ಮಾಡೋರು ಹೇಳ್ತಾರೆ ಅಂದರೆ ಎಲ್ಲ ಟೈಮು ಬಂದು ನಮ್ಮನ್ನ ಅಟೆಂಡ್ ಮಾಡೋಕ್ಕಾಗಲ್ಲ ಅವ್ರ ಕೈಲಿ. ಆ ಟೈಮಲ್ಲಿ ಏನಾಯ್ತದೆ ಅಂದರೆ, ನಮ್ಮ ಬೆಳೆಗೆ ನಮ್ಮ ತಕ್ಕಂತೆ ಯಾವ ಟೈಮ್ಗೆ ಏನು ಕೊಡಬೇಕು ಅನ್ನೋದು ನಾವು ಸ್ವಲ್ಪ ತಿಳ್ಕೊಂಡಿರ್ಬೇಕು. ಆ ಕಾರಣಕ್ಕೆ ನಾವು ಬಂದಿದ್ದು. ಅದು ನಾವು ಯಾವ ಟೈಮ್ಗೆ ಏನು ಕೊಡಬೇಕು ಅಂತ ತಿಳ್ಕೊಂಡ್ರೆ ಖರ್ಚು ಕಮ್ಮಿ ಆಗೋದ್ರ ಜೊತೆಗೆ ಆದಾಯ ಜಾಸ್ತಿ ಬರ್ತದೆ ಮತ್ತು ಒಳ್ಳೆ ಇಳುವರಿ ತೆಗಿಬೋದು ಅನ್ನೋದೊಂದು ವಿಚಾರ ತಿಳ್ಕೊಂಡಿದ್ದೀವಿ ಬಂದಿದ್ದ ತಕ್ಕನಾಗಿ. ಅದು ಬಿಟ್ಟರೆ ಇವತ್ತಿಂದು ವ್ಯವಹಾರ ಏನು ಮಾಡಬೇಕು ಅಂದರೆ, ನಮ್ದು ಯಾವ ಥರ ಚೈನ್ ಲಿಂಕ್ ಸ್ಟಾರ್ಟ್ ಮಾಡಬೇಕು, ಈ ಚೈನ್ ಲಿಂಕಲ್ಲಿ ಯಾವ ಥರ ಮಾಡ್ಕೊ ಹೋದರೆ ನಮ್ಗೆ ಎಷ್ಟು ಇನ್ಕಮ್ ಬರ್ತದೆ, ಈ ನಮ್ಮ ನಾವು ಬಳಸೋ ಪ್ರಾಡಕ್ಟಲ್ಲಿ ನಮ್ಗೆ ಆದಾಯ ಎಷ್ಟು ಬರ್ತದೆ. ಈಗ ಪ್ರೈವೇಟ್ ಪ್ರಾಡಕ್ಟ್ಗಳು ಬಳಸೋರು ನಮ್ಗೆ ಆದಾಯ ಏನೂ ಸಿಗೋಲ್ಲ. ಇದ್ರಲ್ಲಿ ನಮಗೆ ನಮಗೆ ಆದಂಥ ಇನ್ಕಮ್ ಸ್ಟಾರ್ಟ್ ಆಗುತ್ತದೆ. ಪ್ರ ಈಗ ಯಾರೋ ವ್ಯವಸಾಯದ ಜೊತೆಗೆ ನಮಗೆ ಆದಂಥ ಒಂದು ವ್ಯವಹಾರ ಬೇಕಲ್ಲ, ಆ ವ್ಯವಹಾರಕ್ಕೋಸ್ಕರ ಇದನ್ನ ನಾವು ಆಯ್ಕೆ ಮಾಡ್ಕೊಂಡಿರೋದು. ಇದ್ರಲ್ಲಿ ಮಾಡ್ತಾ ಹೋದರೆ ಚೈನ್ ಲಿಂಕ್ ಬೆಳೀತಾ ಹೋದಂಗೆ ನಮಗೆ ಪ್ರತಿದಿನ ಇನ್ಕಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಈಗ ಇವತ್ತು ಒಂದು ಒಳ್ಳೆಯದೊಂದು ಕಾನ್ಸೆಪ್ಟ್ ಬಂತು, ಅಂದರೆ ನಲವತ್ತು ಜನದ್ದು ನೀವು ಒಂದು ಪ್ರಾ ಸ್ಟಾರ್ಟ್ ಮಾಡಿ ಅಂತೇಳಿ ಒಂದು ಕಾನ್ಸೆಪ್ಟ್ ಬಂತು, ಅದು ಹೊಸ ವಿಚಾರ. ಈಗ ಇಲ್ಲಿ ತನಕ ಯಾವ ಟೀಮಲ್ಲೂ ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ. ಆ ನಲವತ್ತು ಜನದ್ದು ಏನು ಪ್ಲ್ಯಾನಿಂಗ್ ಬಂತು, ಅದು ಹೇಗೆ ಅನ್ನಿಸ್ತು ಸರ್ ನಿಮಗೆ?
ಸರ್, ಪ್ಲ್ಯಾನಿಂಗ್ ಚೆನ್ನಾಗಿದೆ ಸರ್. ಸ್ವಲ್ಪ ರಿಸ್ಕ್ ತಗೋಬೇಕಷ್ಟೇ. ರಿಸ್ಕ್ ತಗೊಂಡ್ರೆ ಹೆಂಗೆ ಅಂದರೆ ಸರ್, ಇವಾಗ ನಾವು ಒಂದು ಎರಡು ಮೂರು ವರ್ಷ ರಿಸ್ಕ್ ತಗೊಂಡ್ರೆ ನಲ್ವತ್ತು ಜನ ಪ್ಲ್ಯಾನಿಂಗ್ ಹೋಗಿ ಅದು ಡಬಲ್ ಆಯ್ತಾ ಹೋದರೆ ನಾಲ್ಕೈದು ವರ್ಷ ಆದಮೇಲೆ ನಾವು ಕೆಲಸ ಮಾಡಿಲ್ಲ ಅಂದ್ರೆ ನಮ್ಮ ಇನ್ಕಮ್ ಪ್ರತಿದಿನ ಅದೇ ಬರೋಕ್ಕಿರುತ್ತೆ. ಇವಾಗ ನಾವು ಎಲ್ಲೋ ಒಂದು ವಾರ ಹೋಗಿ ಒಂದು ಟ್ರಿಪ್ ಮಾಡ್ಕೊಂಡ್ರೆ ನಮ್ಮ ಇನ್ಕಮ್ ನಮ್ಮ ಪಾಡಿಗೆ ನಮ್ಗೆ ಬರ್ತಾ ಇರುತ್ತೆ.
ಸೊ ಇವಾಗ ಪ್ಲ್ಯಾನಿಂಗ್ ಕೇಳಿದ್ಮೇಲೆ ನಿಮಗೆ ಮಾಡ್ಬೋದು ಅನ್ನಿಸ್ತೋ, ಈ ಆಗಲ್ಲ ಅನ್ನಿಸ್ತು?
ಹಾಂ ಸರ್, ಮಾಡ್ಬೋದು ಸರ್. ಯಾಕೆಂದರೆ ಸರ್, ಇದು ಯಾವುದೋ ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ ನೋಡಿ ಮಾಡೋಂಥದ್ದು ಏನಲ್ಲ. ಯಾಕೆಂದರೆ ನಾವು ಇದಕ್ಕೆ ಬರೋಕ್ಕೂ ಕಾರಣ ನಾವು ಅಡ್ವರ್ಟೈಸ್ಮೆಂಟ್ ನೋಡಿ ಬಂದಿಲ್ಲ. ನಮ್ಮ ಪಕ್ಕದಲ್ಲಿ ಯಾರೋ ಒಬ್ಬರು ಮಾಡ್ತಿದ್ರು, ಇವ್ರು ಹೆಂಗೆ ಮಾಡಿದ್ರು, ಏನು ಇದ್ರ ಇಳುವರಿ ಏನು ಅಂತ ತಿಳ್ಕೊಂಡು ನಾವು ಬಂದಿರೋದು. ಈಗ ನಾವು ಅಷ್ಟೇ, ಅದನ್ನ ನಾವು ಮಾಡಿ ಇನ್ನೊಬ್ರು ತಿಳ್ಸೋಕೆ ಹೋಗ್ತೀವಿ. ಅದನ್ನ ಮಾಡ್ತಾ ಮಾಡ್ತಾ ಚೈನ್ ಲಿಂಕ್ ಬೆಳೀತದೆ, ಅದರಲ್ಲಿ ಮುಂದುವರಿತಾ ಹೋಗ್ಬೋದು.
ಸೊ ಇವಾಗ ಇನ್ನು ಇವತ್ತು ಆಲ್ರೆಡಿ ಲಾಸ್ಟ್ ಡೇ ಇದು, ಈಗ ಲಾಸ್ಟ್ ಸೆಷನ್ ನಡೆಯುತ್ತೆ. ಸೊ ಇಲ್ಲಿ ತನಕ ನಿನ್ನೆಯಿಂದ ಇವತ್ತು ಗಂಟ ಕೇಳಿದ್ರಿಂದ ಸೊ ನಿಮಗೆ ಗ್ರೀನ್ ಪ್ಲಾನೆಟ್ ಬಗ್ಗೆ ಎಂಥ ಅನುಭವ ಹೇಗೆ ಅಂತ ಬಂತು?
ಸರ್, ಅನುಭವ ಚೆನ್ನಾಗಿದೆ ಸರ್. ಇದು ಗ್ರೀನ್ ಪ್ಲಾನೆಟ್ ಅನ್ನೋದ್ರ ಬಗ್ಗೆ ಮೊದಲೇ ಗೊತ್ತಿತ್ತು, ಅಂದರೆ ನಮ್ಗೆ ಇಷ್ಟು ಕ್ಲೀನಾಗಿ ಗೊತ್ತಿರಲಿಲ್ಲ ಸರ್. ಗ್ರೀನ್ ಪ್ಲಾನೆಟು ಸರ್ ನಮಗೆ ಆದಂಥ ಒಂದು ಸ್ಥಾನಮಾನ ಕೊಡ್ತದೆ. ಈಗ ನಮ್ಮನ್ನ ಕರ್ಕೊಂಬಂದು ಅಂದ್ಬಿಟ್ಟು ಸುಮ್ಮನೆ ಅವರೇನು ನೆಕ ನೆಗ್ಲೆಕ್ಟ್ ಏನು ಮಾಡಿಲ್ಲ, ಕ್ಲೀನಾಗಿ ನೋಡ್ಕೊಂಡವ್ರೆ. ನಮ್ಗೆ ಏನೇನು ಕೊಡ್ಬೇಕು ಅದೆಲ್ಲ ಕೊಟ್ಟವ್ರೆ. ಅದ್ರ ಬಗ್ಗೆ ನಾಲೆಡ್ಜ್ ಏನೇನು ತಿಳಿಸ್ಬೇಕು ಅದನ್ನೂ ತಿಳಿಸವ್ರೆ. ನಾಲೆಡ್ಜ್ ತಿಳಿಸಿದೆ ಸರ್. ಗ್ರೀನ್ ಪ್ಲಾನೆಟ್ ಒಳ್ಳೆ ಒಂದು ನಮ್ದು ಗುರ್ತಿಸ್ಕೊಳ್ಳೋಕ್ಕೆ ಒಂದು ಒಳ್ಳೆ ಪ್ಲೇಸ್ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು.
ಪ್ಲಾಟ್ಫಾರ್ಮ್ ಅಂತ. ಸೊ ಓಕೆ ಸರ್, ನೆಕ್ಸ್ಟು ಇದೇ ಥರ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೀರಿ. ಸೊ ಇವತ್ತು ನೀವು ತಿಳ್ಕೊಳ್ಳೋಕೆ ಬಂದಿದ್ದೀರಾ, ನೆಕ್ಸ್ಟು ಒಂದು ಲೀಡ್ರಾಗಿ ಬರಬೇಕು ಅಂತ ನಮ್ಮ ಕನಸಿದೆ. ಅದನ್ನು hundred percent ಆ ಥರ ಬೆಳೆದು ಮತ್ತೆ ನೀವು ಇಂಥ ಪ್ರೋಗ್ರಾಮ್ಗಳಿಗೆ ಒಂದು ನಿಮ್ಮ ಕಡೆಯಿಂದ ಒಂದು ಐದು ಜನ ಹತ್ತು ಜನನ ನೀವು ಕರ್ಕೊಬರೋ ಥರ ನೀವು ಬೆಳೀಲಿ ಅಂತ ಹೇಳ್ತಾ,
Okay sir, okay okay
Thank you sir ಬಂದಿದ್ದಕ್ಕೆ, ನಮಸ್ಕಾರ. ಅಶೋಕಣ್ಣ ನಮಸ್ಕಾರ.
ನಮಸ್ಕಾರ.
ಇವತ್ತು ಗ್ರೀನ್ ಪ್ಲಾನೆಟ್ ಕಡೆಯಿಂದ ಎರಡು ದಿನದ ಕಾರ್ಯಾಗಾರನ ಮಾಡಿದ್ದೀವಿ.
ಹ್ಞೂ.
ಸೊ ಅದು ನಿಮ್ಗೆ ಹೇಗೆ ಅನ್ನಿಸ್ತು? ಈಗ ನೀವು ಟೀಮ್ ಬಂದಿದ್ದೀರಾ, ಹೇಗೆ ಅನಿಸಿದೆ ಪ್ರೋಗ್ರಾಮು ನಿನ್ನೆಯಿಂದ ಇವತ್ತಿನ ತನಕ?
ಪ್ರೋಗ್ರಾಮ್ ಪ್ರೋಗ್ರಾಮ್ ಚೆನ್ನಾಗೈತೆ. ಅದು ತಿಳ್ಕೊಂಡು ಮಾ ಕೆಪಾಸಿಟಿ ಮಾಡ್ತಾರಲ್ಲ ಅಂಥವ್ರಿಗೆ ಸೂಪರಾಗೈತೆ. ಈ ಮಾಮೂಲಿ ನಾವು ಮಾಡ್ತಾಯಿದ್ದೀವಿ, ನಾವು ಆಲ ಐದಾರು ವರ್ಷದಿಂದ ಮಾಡ್ತಾಯಿದ್ದೀವಿ. ನಾನು ಕರ್ಕೊಬಂದಿಲ್ಲ, ಅವರೆಲ್ಲ ತಿಳ್ಕೊಂಡು ಮಾಡಿದ್ರೆ ನಾವು ಇನ್ನೂ ಬೇರೆ ಮಟ್ಟಕ್ಕೆ ಹೋಗ್ಬೋದು.
ಸೊ ಇವಾಗ ನೀವು ಅವ್ರ ಜೊತೆ ಮಾತಾಡಿದ್ದೀರಲ್ಲ, ಈಗ ಪ್ರೋಗ್ರಾಮೆಲ್ಲ ಆದಮೇಲೆ ಮಾತಾಡಿದ್ದೀರಲ್ಲ, ಅವರದ್ದೆಲ್ಲ ಬ ಬಿಹೇವ್ ಅಂದರೆ ಬಿಹೇವಿಯರ್ ಹೇಗಿದೆ?
ಹ್ಞೂ.
ಸೊ ಪ್ರೋಗ್ರಾಮ್ ಬಂದಿದ್ದರಿಂದ ಅವ್ರಿಗೆ ಏನಾದ್ರು ಚೇಂಜಸ್ ಕಾಣ್ತಿದೆಯಾ?
ಚೇಂಜಸ್ ಐತೆ, ಚೇಂಜಸ್ ಆಗೈತೆ ಎಲ್ಲನೂ.
ಓಕೆ. ಸೊ ಇವಾಗ ಇವತ್ತು ಒಂದು ಬಿಸ್ನೆಸ್ ಪ್ಲಾನಿಂಗ್ ಕೊಟ್ವಿ ನಾವು, ಒಂದು ನಲ್ವತ್ತು ಜನದ್ದು ಒಂದು ಪ್ಲಾನಿಂಗ್ ಕೊಟ್ಟಿದ್ದೀವಿ. ಅದು ಹೇಗೆ ಅನ್ನಿಸ್ತು ಪ್ಲಾನಿಂಗ್ ಚೆನ್ನಾಗಿ?
ಚೆನ್ನಾಗೈತೆ, ಪ್ಲ್ಯಾನಿಂಗ್ ಚೆನ್ನಾಗೈತೆ, ಅದು ಚೆನ್ನಾಗೈತೆ. ಅದು ಅದನ್ನ ಸಿಸ್ಟಮಾಗಿ ನಡ್ಸ್ಕೊ ಹೊಂಟೋದ್ರೆ ಅದು ಅದ್ರ ಬ್ಯಾ ಅದ್ರ ವ್ಯಾಲ್ಯೂನೇ ಬೇರೆ ಆಗುತ್ತದೆ.
ಸೊ ಹಾಗಾಗಿ ಈಗ ನೀವು ನಿಮ್ಮ ಟೀಮಲ್ಲಿ ಆ ಥರದ್ದು ಪ್ಲಾನಿಂಗ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ರೆಡಿ ಇದ್ದೀರಾ?
ರೆಡಿ ಇದೀವಿ ನಾವು.
ನೆಕ್ಸ್ಟ್ ಸೀಸನಲ್ಲಿ ಒಂದು ದೊಡ್ಡ ಮಟ್ಟದ ಟೀಮು, ಒಂದು ಸಾವಿರ ಜನ ರೈತರದ್ದು ಒಂದು ಟೀಮ್ ಮಾಡಬೇಕು ಅಂತ ನೀವು ಗುರಿ ತೊಟ್ಟಿದ್ದೀರಾ. ಸೊ ಅದಕ್ಕೆ ನಿಮ್ಮ ಶ್ರಮ ಹೇಗಿರುತ್ತೆ? ಅಂದರೆ ಈಗ ಟೀಮಲ್ಲಿ ಎಲ್ಲ ಯೂತ್ಸ್ನ ಕರ್ಕೊಂಬಂದಿದ್ದೀರಾ, ಒಂದು ಒಂಬತ್ತು ಜನ ಹತ್ತು ಜನ ಬಂದಿದ್ದಾರೆ. ಸೊ ಎಲ್ಲ ಒಂದು ಟೀಮ್ ಮಾಡಿ ರೆಡಿ ಮಾಡಿ ಅದಕ್ಕೊಂದು ಎಫರ್ಟ್ ಹಾಕಿದ್ರೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ. ಸೊ ಈಗ ಅದ್ರ ಬಗ್ಗೆ ನೀವು ಏನು ಅಂತೀರಾ? ಈಗ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ ಯೂಸ್ ಮಾಡೋದವ್ರು ತುಂಬ ಜನ ಇದ್ದಾರೆ.
ಯೂಸ್ ಮಾಡೋಂಥ ಜನ ತುಂಬ ಜನ ಇದ್ದಾರೆ. ಅದು ಪ್ರಾಡಕ್ಟ್ ಬಗ್ಗೆ ಯಾರೂ ಮಾತಾಡೋಂಗಿಲ್ಲ. ನಾನು ಚಾಲೆಂಜಾಗಿ ತಗೊಂಡು ಹೇಳ್ತೀನಿ ಬೇಕಾದ್ರೆ ಅದ್ರ ಬಗ್ಗೆ. ಅಂಥ ಪ್ರಾಡಕ್ಟು ನಾನು ನಾನು ಮಾಡಿರೋ ದೃಷ್ಟಿಯಿಂದ ನಾನೇ ಯೂಸ್ ಮಾಡಿ ಮೂವ್ ಮಾಡಿರೋದೆಲ್ಲನೂ ಅದರಿಂದ ಹೇಳ್ತಾ ಇರೋದು. ಆದರೆ ಅಂಥ ಪ್ರಾಡಕ್ಟು ಇಲ್ಲ, ಎಲ್ಲೂ ಇಲ್ಲ. ನಾನೇ ಚಾಲೆಂಜ್ ಮಾಡಿ ಹೇಳ್ತೀನಿ ಬೇಕಾದ್ರೆ. ಅಷ್ಟೊಂದು ಸೂಪರಾಗಿ.
ರಾಜಶೇಖರ್ ಸರ್ ನಮಸ್ಕಾರ.
ಹಾಂ, ನಮಸ್ತೆ.
ನಿಮ್ಮ ಪರಿಚಯ?
ನನ್ನ ಹೆಸರು ರಾಜಶೇಖರ್ ಅಂತೇಳಿ, ಕಣಗಾಲು, ಪಿರಿಯಾಪಟ್ಟಣ ತಾಲೂಕು.
ಹ್ಞೂ.
ಇಲ್ಲಿ ನಿಮ್ಮ
Green planet
green plant ಬಗ್ಗೆ ಸ್ವಲ್ಪ ತರಬೇತಿ ಅಂತ ಹೇಳಿ ಗೊತ್ತಾಯಿತು, ಬಂದಿದ್ದು. ಈ ತರಬೇತಿಯಿಂದ ತುಂಬ ವಿಚಾರ ತಿಳ್ಕೊಂಡ್ವಿ. ಈ ನಿಮ್ಮ ಗ್ರೀನ್ ಪ್ಲಾನೆಟ್ನಲ್ಲಿ ಹಲವಾರು ಪ್ರಾಡಕ್ಟ್ಗಳಿದೆ. ಎಲ್ಲ ಪ್ರಾಡಕ್ಟನ್ನು ಉಪಯೋಗಿಸ್ಕೊಂಡು ನಾವು ವ್ಯವಸಾಯ ಇಂಪ್ರೂವ್ ಮಾಡ್ಕೊಬೇಕು ಅಂತ ಅನ್ನಿಸ್ತು. ಸಾಲಕ್ಕೆ ಪ್ರತಿಯೊಂದು ಪ್ರಾಡಕ್ಟಲ್ಲೂ ಒಂದು ಒಳ್ಳೊಳ್ಳೆ ಗ್ರೋತ್ ಇದೆ ಅಂತ ಗೊತ್ತಾಯಿತು. ಹಾಗಾಗಿ ಇನ್ಮೇಲೆ ಆದಷ್ಟು ನಾನು ಅಲ್ಲದೆ ನನ್ನ ಅಕ್ಕಪಕ್ಕದವ್ರಿಗೂ ಹೇಳಿ ಇದನ್ನು ಇನ್ನೂ ಹೆಚ್ಚು ಜನಗಳಿಗೆ ತಿಳಿಸಿ ಈ ಒಂದು ಇದನ್ನು ಇನ್ನೂ ಸವಿಸ್ತಾರ ಬೆಳೆಸಬೇಕು ಅಂತ ನನ್ನ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಮ್ಮ ತಮ್ಮ ವಿಳಾಸ?
ನನ್ನ ಹೆಸರು ಸಂದೇಶ್ ಅಂತ, ಸಕಲೇಶ್ಪುರದಿಂದ ಬಂದಿದ್ದೀನಿ.
ಹಾಂ. ಸೊ ಇವಾಗ ನಿನ್ನೆ ಮತ್ತು ಇವತ್ತು ಎರಡು ದಿನದ ಕಾರ್ಯಾಗಾರಕ್ಕೆ ನೀವು ಸಕಲೇಶ್ಪುರದಿಂದ ಬಂದಿದ್ರಿ.
ಹೌದು.
ಸೊ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ ವಿಚಾರದಲ್ಲಿ ನೀವು ಏನೇನು ತಿಳ್ಕೊಂಡಿದ್ದೀರಾ ಸರ್ ಇಲ್ಲಿ ತನಕ?
ಗ್ರೀನ್ ಪ್ಲಾನೆಟ್ ನಾನು ಈಗ ಫಸ್ಟ್ ಟೈಮ್ ಯೂಸ್ ಮಾಡಿರೋದು.
ಓಕೆ.
ಈಗ ಚೆನ್ನಾಗಿದೆ ಅಂತ ಗೊತ್ತಾಗಿದೆ. ಈಗ ನೆಕ್ಸ್ಟಿಂದ ನಾನು ಅಪ್ರೋಚ್ ಮಾಡಿ ಅವ್ರನ್ನೂ ಇಲ್ಲಿ ತರಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲಿ ಉಮೇಶ್ ಸರ್ ಪಕ್ಕ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, Yashwanth ಸರ್, ಉಮೇಶ್ ಸರ್ ಎಲ್ಲ ಸೇರಿ. ಹಾಗಾಗಿ ಅದನ್ನು ಇದು ಮಾಡೋಣ ಅಂತೇಳಿ.
ಸೊ ನಿಮಗೆ ವ್ಯಾವಹಾರಿಕವಾಗಿ ಯಾವ ರೀತಿ ಯಾವ ಲ- ಮಟ್ಟದಲ್ಲಿ ನಾವು ಬೆಳಿಬೋದು ಅನ್ನೋದ್ರ ಬಗ್ಗೆ ನೀವೇನು ತಿಳ್ಕೊಂಡಿದ್ದೀರಾ? ಈಗ ಇವತ್ತು ಪೂರ್ತಿ ವ್ಯಾವಹಾರಿಕ ಬಗ್ಗೆ ಇತ್ತು, ವ್ಯವಹಾರದ ಬಗ್ಗೆ ಇರೋದು ಇದ್ದಿತ್ತು ಮೀಟಿಂಗಲ್ಲಿ, ಪ್ರೋಗ್ರಾಮಲ್ಲಿ. ಸೊ ನೀವೇನು ತಿಳ್ಕೊಂಡಿದ್ದೀರಾ? ಈಗ ನಲ್ವತ್ತು ಜನದ ಒಂದು ಪ್ರೋಗ್ರಾಮ್ದು ಒಂದು ಪ್ಲ್ಯಾನಿಂಗ್ ಮಾಡಿಕೊಟ್ಟಿದ್ದೀವಿ.
ಹಾಂ,
ಸೊ ಅದರಲ್ಲಿ ನಿಮ್ಗೆ ಹೇಗೆ ಅನ್ನಿಸ್ತು ಸರ್ ಅದು ಪ್ಲ್ಯಾನಿಂಗು?
ಇಲ್ಲ ಸರ್, ಪ್ಲ್ಯಾನಿಂಗ್ ತುಂಬ ಚೆನ್ನಾಗಿದೆ. ನೆಕ್ಸ್ಟಿಗೆ ನೋಡುವ ಹೆಂಗಾಗುತ್ತೆ.
ಖಂಡಿತ. ಸೊ ಈಗ ಸಕಲೇಶ್ಪುರದಲ್ಲಿ ಒಂದು ಒಳ್ಳೆ ಟೀಮ್ ಕಟ್ಟಲಿಕ್ಕೆ ರೆಡಿ ಆಗಿದ್ದೀರಾ. ಸೊ ಕಟ್ಟಿ, ನಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ. ಆ, ನಿಮ್ಮ ಬಂದು ನಾವಲ್ಲಿ ನಿಮಗೆ ಸಪೋರ್ಟ್ ಮಾಡ್ತೀವಿ. ಸೊ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀರಿ ಅಂತ ಹೇಳ್ತೀನಿ. ನಮಸ್ಕಾರ ಸರ್.
ಏನು ಎಲ್ಲ ಹಾಕೋಣ. ಸಪ್ರೇಟಾಗಿ ಮಾಡಿ, ಸಪ್ರೇಟಾಗಿ ಮಾಡಿ ಒಂದೊಂದು ಸಿಂಗಲ್. ಸರ್, ಜಾಯ್ನ್ ಆಗಿ. ಬನ್ನಿ ಬನ್ನಿ ಮುಂದೆ. Planet, green planet, green planet. ಅದ್ರಲ್ಲಿ ಸೌಂಡ್ ಇದೆ, ಸೌಂಡ್ ಇಡಿ, ಸೌಂಡ್ ಇಡಿ ಜಾಸ್ತಿ. ಮುಂದೆ ಮುಂದೆ ಕರ್ಕೊಳ್ರಿ ಅವ್ರಿಗೆ.